ಹಾಯ್ ಫ್ರೆಂಡ್ಸ್, ಬರ್ರಿ ನಾನಿವತ್ತು ಕಟ್ಟಿನ ಸಾರ ಯಾವ ಥರ ಮಾಡೋದಂತ ಹೇಳ್ಕೊಡ್ತೀನಿ ನೋಡ್ರಿ. ಇದು ಕಟ್ಟಿನ ಸಾರು ಅಂತಾದರೂ ಅನ್ಕೋರಿ, ಹೋಳಿಗೆ ಸಾರಾದರೂ ಅನ್ಕೋರಿ, ಮತ್ತು ಒಬ್ಬಟ್ಟು ಸಾರಾದರೂ ಕರೀತಾರೆ. ಒಂದೊಂದು ಸೈಡ್ ಒಂದೊಂದು ಥರ ಕರೀತಾರೆ. ಇವತ್ತು ಅಮಾವಾಸ್ಯೆ ಅಲ್ರಿ, ಹೋಳ್ಗೆ ಮಾಡಿದ್ದೀವಿ ರೀ. ಆ ಬ್ಯಾಳಿ ಒಳಗಿಂದನ ರೀ ಇದು ಕಟ್ ಬಂದಿದ್ದ ಸಾಂಬಾರು ಮಾಡ್ಕೋಬೇಕು ನೋಡ್ರಿ. ಈ ಕಟ್ಟಿನ ಸಾಂಬಾರು ಮಾಡೋದಕ್ಕೆ ಏನೇನು ಬೇಕು ನೋಡೋಣ ಬರ್ರಿ. ಮೊದ್ಲಿಗೆ ಕಟ್ ಐತ್ರಿ. ಇದಕ್ಕೆ ನಾನು ಕಟ್ ಮಾಡ್ಕೊಂಡಿರೋ ಒಂದು ಟೊಮೆಟೊ ತೊಗೊಂಡೇನ್ರಿ, ಮತ್ತು ಸಣ್ಣ ಮಾಡ್ಕೊಂಡಿರೋ ಕೊಬ್ಬರಿ ತೊಗೊಂಡೇನ್ರಿ. ಇದು ಕಲ್ಲೊಳಗೆ ಜಜ್ಜಿ ಇಟ್ಕೊಂಡಿದ್ದೈತ್ರಿ. ಇದು ಮೆಣಸಿನ್ಕಾಯಿ ಕಲ್ಲೊಳಗೆ ಸಣ್ಣ ಮಾಡ್ಕೊಂಡಿದ್ದೈತ್ರಿ, ಜಜ್ಜಿ ಇಟ್ಕೊಂಡೇನ್ರಿ. ಜಜ್ಜಿ ಇಟ್ಕೊಂಡಿರೋ ಸ್ವಲ್ಪ ಬೆಳ್ಳುಳ್ಳಿ ಐತ್ರಿ, ಕರಿಬೇವು ಐತ್ರಿ, ಕಟ್ ಮಾಡ್ಕೊಂಡಿರೋ ಕೊತ್ತಂಬರಿ ಐತ್ರಿ. ಮತ್ತು ಮಸಾಲೆಗೆ ಸ್ವಲ್ಪ ಜೀರಿಗೆ ತೊಗೊಂಡೇನ್ರಿ, ಒಂದು ಐದಾರು ಮೆಣಸಿನ್ಕಾಳು ಕಾಳು ಮೆಣಸು ತೊಗೊಂಡೇನ್ರಿ, ಸ್ವಲ್ಪ ಚಕ್ಕೆ ತೊಗೊಂಡೇನ್ರಿ, ಒಂದು ನಾಲ್ಕು ಲವಂಗ ತೊಗೊಂಡೇನ್ರಿ. ಇದನ್ನು ಹಿಂಗೆ ಸಣ್ಣ ಮಾಡ್ಕೋಬೇಕ್ರಿ. ನಾನು ಇನ್ನು ಇದನ್ನ ಎಣ್ಣೆ ಒಳಗದು ಫ್ರೈ ಮಾಡ್ಕೊಂಡಿಲ್ರಿ. ಆಮೇಲೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ತೊಗೋಬೇಕ್ರಿ, ಸ್ವಲ್ಪ ಬೆಲ್ಲ ತೊಗೋಬೇಕ್ರಿ. ಇದು ಜಾಸ್ತಿನ ಬೆಲ್ಲ ತೊಗೋಬೇಕ್ರಿ. ಇದು ಕಟ್ಟಿನ ಸಾಂಬಾರ್ಗೆ ಸ್ವಲ್ಪ ಬೆಲ್ಲ ಜಾಸ್ತಿ ಹಾಕೋದ್ರಿಂದ ಟೇಸ್ಟ್ ಚಲೋ ಆಗ್ತೈತ್ರಿ. ಆಮೇಲೆ ನೆನೆಸಿ ಇಟ್ಕೊಂಡಿರೋ ಹುಣಸೆ ಹಣ್ಣು ತೊಗೊಂಡೇನ್ರಿ. ಒಗ್ಗರ್ಣೆಗೆ ಸಾಸ್ವೆ, ಜೀರಿಗೆ, ಸ್ವಲ್ಪ ಅಜ್ವಾನ, ಅರ್ಶಿನ ಪುಡಿ ಇಷ್ಟು ಸಾಕ್ರಿ. ಇದನ್ನೀಗ ಹೆಂಗೆ ಮಾಡ್ಕೊಳ್ಳೋದು ನೋಡೋಣ ಬರ್ರಿ. ಇದನ್ನೀಗ ಸಣ್ಣ ಮಾಡ್ಕೋಬೇಕ್ರಿ. ಇದನ್ನೊಂದು ಸ್ವಲ್ಪ ಮಸಾಲೆ ಸಣ್ಣ ಮಾಡ್ಕೊಂಡ್ರಿ ಒಗ್ಗರ್ಣೆ ಮಾಡೋದು ತೋರಿಸ್ತೀನಿ ರೀ ನಿಮ್ಗೆ ರೀ. ಈಗ ನೋಡ್ರಿ, ಇದನ್ನು ಮಸಾಲೆನ ಸಣ್ಣ ಮಾಡ್ಕೊಂಡೇನ್ರಿ. ಇದನ್ನು ಟೊಮೆಟೊ ಮೇಲೆ ಸೇರಿಸ್ಕೋತೇನ್ರಿ ನಾ ರೀ. ಈಗ ಇದನ್ನ ಒಗ್ಗರ್ಣೆ ಮಾಡ್ಕೊಂಡ್ರಿ ಸಾಂಬಾರು. ಮೊದ್ಲಿಗೆ ಒಂದು ಪಾತ್ರೆ ಇಟ್ಕೋರಿ. ಪಾತ್ರೆ ಬಿಸಿ ಆದ್ಮೇಲೆ ಒಗ್ಗರ್ಣೆಗೆ ಎಣ್ಣೆ ಹಾಕೊಂಡ್ರಿ. 1-2 ಸ್ಪೂನ ಎಣ್ಣೆ ಹಾಕೋರಿ. ಸಾಸ್ವೆ ಹಾಕೋರಿ, ಎಣ್ಣೆ ಬಿಸಿ ಆಗೈತ್ರಿ. ಜೀರಿಗೆ ಹಾಕೋರಿ, ಸ್ವಲ್ಪ ಅಜ್ವಾನ್ ಹಾಕೋರಿ, ಬೆಳ್ಳುಳ್ಳಿ ಕರಿಬೇವು ಹಾಕೋರಿ, ಜಜ್ಜಿಟ್ಕೊಂಡಿರೋ ಮೆಣಸಿನ್ಕಾಯಿ ಹಾಕೋರಿ. ಈಗ ಕಟ್ ಮಾಡ್ಕೊಂಡಿರೋ ಟೊಮೆಟೊ ಹಾಕೋರಿ. ಈಗ ಇದಕ್ಕೆ ಅರಿಶಿನ ಪುಡಿ ಹಾಕೋರಿ. ಇದು ನೋಡ್ರಿ, ಟೊಮೆಟೊ ಕರಗುವರೆಗೂ ಬಿಡ್ಬೇಕ್ರಿ. ಇದು ಟೊಮೆಟೊ ಕರಗಿದ್ಮೇಲೆ ಇದಕ್ಕೆ ಕೊಬ್ಬರಿ ಅದು ಮಿಕ್ಸ್ ಮಾಡ್ಕೊಂಡ್ರಿ. ಈಗ ನೋಡ್ರಿ, ಟೊಮೆಟೊ ಎಲ್ಲ ಕರಗ್ಯಾವ್ರಿ. ಸ್ವಲ್ಪ ಅಲ್ಲೇ ಸ್ಮ್ಯಾಶ್ ಮಾಡ್ಕೊಂಡ್ರಿ. ಈಗ ಇದಕ್ಕೆ ಜಜ್ಜ್ ಇಟ್ಕೊಂಡಿರೋ ಕೊಬ್ಬರಿ ಮಿಕ್ಸ್ ಮಾಡ್ಕೋರಿ. ಸ್ವಲ್ಪ ಕೊತ್ತಂಬರಿ ಹಾಕೋರಿ. ಒಂದ್ಸಾರಿ ಎಲ್ಲ ಮಿಕ್ಸ್ ಮಾಡ್ಕೋರಿ. ಈಗ ಇದಕ್ಕೆ ಕಟ್ಟು ಸೇರಿಸ್ಕೋರಿ.
ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋರಿ, ಬೆಲ್ಲ ಹಾಕೋರಿ. ಈಗ ನೆನೆಸಿಟ್ಕೊಂಡಿರೋ ಹುಣಸೆ ರಸ ಹಾಕೋಬೇಕು ನೋಡ್ರಿ. ಹುಣಸೆ ಹಣ್ಣಿನ ನೀರು ಮಾಡಿ ಇಟ್ಕೊಂಡಿತ್ತಲ್ರಿ, ಅದನ್ನ ಹಾಕ್ಕೊಂಡ ಇದು ಕುದಿವರೆಗೂ ಸ್ವಲ್ಪ ತಿರುವಾಡ್ಬೇಕ್ರಿ ಇದನ್ನ ರೀ. ಉಳ್ದಿರೋ ಕೊತ್ತಂಬರಿ ಸ್ವಲ್ಪ ಲಾಸ್ಟಿಗೆ ಹಾಕೊಂಡು ಬಿಡೋಣ್ರಿ. ಯಾರೆಲ್ಲ ನನ್ನ ಚಾನಲ್ ನೋಡಾತರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಈಗ ಯಾರೆಲ್ಲ ಚಾನಲ್ ನನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಾತಾರಲ್ಲ, ಅವರಿಗೂ ಕೂಡ ತುಂಬ ಧನ್ಯವಾದಗಳು ಹೇಳ್ತೇನೆ ರೀ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ವಿಡಿಯೋ ಮಾಡೋದಕ್ಕೆ ನನಗೂ ಸ್ಫೂರ್ತಿ ಆಗ್ತೈತ್ರಿ. ಈ ಥರ ಇದು ಸಿಂಪಲ್ಲಾಗಿ ಮಾಡೇನ್ರಿ ಸಾಂಬಾರ. ಇದಕ್ಕಿಂತಲೂ ಸಿಂಪಲ್ಲಾಗಿ ಮಾಡೋದು, ತುಂಬಾ ಟೇಸ್ಟಾಗಿ ಮಾಡೋದು ನೆಕ್ಸ್ಟ್ ಟೈಮ್ ಒಂದು ವಿಡಿಯೋ ಮಾಡಿ ಹಾಕ್ತೀನಿ ರೀ. ಇಷ್ಟ ಆಗಿದ್ರೆ ಪ್ಲೀಸ್ ಮಾಡ್ಕೊಂಡು ಒಂದ್ಸರಿ ನಂಗೆ ಕಮೆಂಟ್ ಮಾಡಿ ಹೇಳ್ರಿ. ಇದ್ರ ಕುದಿಲ್ರಿ, ಕುದ್ದಾದ್ಮೇಲೆ ರೀ ಗ್ಯಾಸ ಆಫ್ ಮಾಡೋಣ್ರಿ. ಇದು ಕುದಿ ಬರೆಯೋ ಒಂದು ಸ್ವಲ್ಪ ಇದು ಯಾವಾಗಲೂ ತಿರುಗಿಸ್ಕೋಬೇಕಂತ ನೋಡ್ರಿ ಸಾಂಬಾರು ಮಾಡಿದ್ರೆ ರೀ. ಈ ಥರ ತಿರುಗಿಸೋದ್ರಿಂದ ಸಾಂಬಾರ ಸ್ವಲ್ಪ ಟೇಸ್ಟ್ ಜಾಸ್ತಿ ಚಲೋ ಆಗ್ತೈತ್ರಿ. ಇದು ಕುದಿಲ್ರಿ, ಕುದ್ದಾದ್ಮೇಲೆ ನಾನು ನಿಮಗೆ ಮತ್ತೊಂದು ಸರಿ ತೋರಿಸ್ತೇನೆ ರೀ. ನೋಡ್ರಿ, ಇದು ಸಾಂಬಾರ ಪೂರ್ತಿ ಕುದಿಯಾತೈತ್ರಿ. ಇದೀಗೆಲ್ಲ ಪೂರ್ತಿ ರೆಡಿ ಆಗೈತ್ರಿ. ಇನ್ನು ಇದನ್ನ ಗ್ಯಾಸ ಆಫ್ ಮಾಡ್ಕೊಂಡ್ರಿ. ನೋಡ್ರಿ, ಈಗ ಕಟ್ಟಿನ ಸಾಂಬಾರ ಈ ಥರ ರೆಡಿ ಆಗೈತೆ ನೋಡ್ರಿ.